ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಅದ್ಯಾಕೋ ಗೊತ್ತಿಲ್ಲ, 2028ಕ್ಕೆ ನಡೆಯುವಂಥ ಚುನಾವಣೆ ಒಳಗೆ ಕಾಂಗ್ರೆಸ್ ಪಕ್ಷ ಫುಲ್ ಮೆಜಾರಿಟಿ ಪಡೆದ್ರೆ ಆ ನಂತರ ನಡೀತಕ್ಕಂಥ ಮುಖ್ಯಮಂತ್ರಿ ಆಯ್ಕೆ ಸಂದರ್ಭದಲ್ಲಿ ಆ ಮುಖ್ಯಮಂತ್ರಿ ಹುದ್ದೆಯ ಪ್ರಬಲ ದಾವೇದಾರ ಕೂಡ ನಾನು ಅಂತ ಮೇಲಿಂದ ಮೇಲೆ ಪ್ರೆಸ್ದವ್ರಿಗೆ ಫಂಕ್ಷನ್ದೊಳಗೆ ಹೇಳ್ತಾ ಇರ್ತಕ್ಕಂಥ ಬೆಳಗಾವಿ ಜಿಲ್ಲೆ ಉಸ್ತುವಾರಿ ಸಚಿವ ಸತೀಶ್ jarkiholi ಅವರು ಈಗ ಜಿಲ್ಲಾ ಆಡಳಿತ ಶಾಹಿ ಮೇಲಿನ ಹಿಡಿತವನ್ನು ಕಳೆದುಕೊಂಡಿದ್ದಾರಾ ಅನ್ನೋ ಪ್ರಶ್ನೆ ಹೇಳುವಂಥದ್ದು ಸ್ನೇಹಿತರೆ. ಯಾಕಂದ್ರೆ ನಾನೇನೇ ಮಾಡಲಿಕ್ಕೆ ಹೋದರೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು ನಮ್ಮ ಮಾತನ್ನು ಕೇಳ್ತಾ ಇಲ್ಲ ಅಂತ ತಮ್ಮ ಅಸಹಾಯಕತೆಯನ್ನು ಮೇಲಿಂದ ಮೇಲೆ ಮೀಡಿಯಾದವ್ರ ಮುಂದೆ ತೋರಿಸ್ತಾ ಇದ್ದಾರೆ. ಭವಿಷ್ಯದ CM ಅಭ್ಯರ್ಥಿ ಅಂತ ಸ್ವತಃ ಘೋಷಣೆ ಮಾಡ್ಕೊಳ್ತಾ ಇರ್ತಕ್ಕಂಥ ಅಭ್ಯರ್ಥಿನ ಈ ರೀತಿ ಅಸಹಾಯಕತೆಯನ್ನು ವ್ಯಕ್ತಪಡಿಸಿದರೆ ಸಾಮಾನ್ಯರ ಕತೆ ಏನು ಅನ್ನೋ ಪ್ರಶ್ನೆಯೂ ಹೇಳ್ತೈತಿ. ಜಿಲ್ಲೆಯ ಅಧಿಕೃತ ಉಸ್ತುವಾರಿ ಸಚಿವರಾಗಿ ಸತೀಶ್ jarkiholi ಅವರು ತಾವೇ ಇರುವಾಗ ತಮಗೆ ಬೇಕಾದಂಥ ಜಿಲ್ಲಾಧಿಕಾರಿಗಳ ಟೀಮನ್ನು ಕಟ್ಟಿಕೊಂಡ ಜಿಲ್ಲೆಯ ಅಭಿವೃದ್ಧಿಗಾಗಿ ದುಡಿಬೇಕಾಗಿತ್ತು, ಹೊರಡಬೇಕಾಗಿತ್ತು. ತಮ್ಮ ಮಾತನ್ನು ಕೇಳದಂಥ ಅಧಿಕಾರಿಗಳನ್ನ ಜಿಲ್ಲೆಯಿಂದ ಹೊರಗೆ ಕಳಿಸ್ಬೇಕಾಗಿತ್ತು, ಹೊಸ ಟೀಮನ್ನು ಕರ್ಕೋಬೇಕಾಗಿತ್ತು. ಆದರೆ ಅದನ್ನು ಮಾಡಲಿಕ್ಕೆ ಮುಂದಾಗದನ ಜಿಲ್ಲಾಧಿಕಾರಿಗಳು ನನ್ನ ಜೊತೆ ಅಸಹಕಾರ ತೋರಿಸ್ತಾ ಇದ್ದಾರೆ ಅಂತ ಹೇಳೋದು ಎಷ್ಟು ಸರಿ ಅನ್ನೋ ಪ್ರಶ್ನೆ ಹೇಳ್ತದೆ. ಹಾಗಾದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು ಯಾಕಾದ್ರಿ ನೀವು ಅನ್ನೋದು ಪ್ರಶ್ನೆ ಸಹಜವಾಗಿ ಎದ್ದು ಬರ್ತೈತಿ ಅಲ್ರಿ. ನೀವು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದೀರಿ, ನಿಮಗೆಲ್ಲ ಪವರ್ಸ್ ಅದಾವ, CM ಹೇಳಿ ನಿಮ್ಗೆ ಯಾರ್ಯಾರು ಬೇಕು, ಯಾವ ಅಧಿಕಾರಿಗಳು ಬೇಕು ಅವ್ರನ್ನೆಲ್ಲ ಕರ್ಕೋರಿ. ಆದ್ರೆ ಅದು ಆಗತ್ತಿಲ್ಲ. ಯಾಕಂದ್ರೆ ಈ ಎಲ್ಲ ಅಧಿಕಾರಿಗಳನ್ನು ಮಂತ್ರಿ hebbalkar ಮೂಲಕ ಕಂಟ್ರೋಲ್ ಮಾಡ್ತಾ ಇರ್ತಕ್ಕಂಥವ್ರು ಯಾರಂದರೆ ಈ ರಾಜ್ಯದ ಉಪಮುಖ್ಯಮಂತ್ರಿಯಾಗಿರ್ತಕ್ಕಂಥ DK Shivakumar ಅವರು. ಡೆಪ್ಯೂಟಿ CM ಅವರ ಈ ಅಧಿಕ ಪ್ರಸಂಗಿತನ ಅಂದ್ರೆ ಇನ್ನೊಬ್ಬರ ಜಿಲ್ಲೆದಾಗ ಕೈ ಹಾಕೋದು, ಇನ್ನೊಬ್ಬರ ಜಿಲ್ಲೆ ಒಳಗೆ ಇರ್ತಕ್ಕಂಥ ಅಧಿಕಾರಿಗಳನ್ನ ತಮ್ಮ ಕಂಟ್ರೋಲಿಗೆ ತರೋದು, ಇಂಥ ಮಾಡುವಂಥ ಅಧಿಕ ಪ್ರಸಂಗಿತನವನ್ನು ಸತೀಶ್ jarkiholi ಅವರು ಯಾಕೆ ಸಹನ ಮಾಡ್ಕೊಳತಾ ಇದ್ದಾರು, ಅದಕ್ಕೆ ಕಾರಣ ಏನು ಗೊತ್ತಾಗ್ತಾ ಇಲ್ಲ ಅಂತ ಅನ್ನುವಂಥದ್ದು ಸ್ನೇಹಿತರೆ. ಒಮ್ಮೆ ನೀವು ನೆನಪು ಮಾಡಿಕೊಡ್ರಿ, ಯಾವಾಗಿಂದ ಅಂದ್ರೆ 2013ರಾಗ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿತ್ತು, sidramayya ನವರು ಮುಖ್ಯಮಂತ್ರಿಯಾಗಿದ್ದರು. ಅದೇ ಸತೀಶ್ jarkiholi ಅವರು ಅವತ್ತು ಕೂಡ ಸಚಿವರಾಗಿದ್ದರು, ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದರು. ಅವಾಗ ಜಿಲ್ಲಾ ಆಡಳಿತದ ಮೇಲೆ, ಅಧಿಕಾರಿಶಾಹಿ ಮೇಲೆ ಇವರ ಹಿಡಿತ ಎಂಥದ್ದಿತ್ತು, ಅಕ್ಟೋಪಸ್ ಹಿಡಿತಿದ್ದಂಗಿತ್ತು. ಜಿಲ್ಲೆ ಒಳಗೆ ಒಂದು ಹುಲ್ಲು ಕಡ್ಡಿ ಅಡ್ಡಾಡಿದ್ರು ನಮ್ಮ ಪರ್ಮಿಷನ್ ತೊಗೋಬೇಕು ಅಂತ ಪ್ರಮಾಣವನ್ನು ಅವರು ಅವತ್ತು ಹೊರಡಿಸಿದ್ರು. ಅವತ್ತಿನ ದಿವಸ ಒಂದು ಏನಾಗಿತ್ತು ಅಂದ್ರೆ, CM sidramayya ನವ್ರ ಕೋಟಾದಾಗ ಬೆಳಗಾವಿ ಜಿಲ್ಲೆಗೆ ಒಬ್ಬ SI transfer ಆಗಿತ್ತು, ಸಬ್ ಇನ್ಸ್ಪೆಕ್ಟರ್ ಟ್ರಾನ್ಸ್ಫರ್ ಆಗಿತ್ತು. ಅದು ಸತೀಶ್ jarkiholi ಅವ್ರಿಗೆ ಗೊತ್ತಿರಲಿಲ್ಲ. ಅವ್ರ ಅಧಿಕಾರ ವಹಿಸ್ಕೊಂಡಿದ್ರು. ಯಾವಾಗ ವಿಷಯ ಗೊತ್ತಾಯ್ತು, ಅವರು CM sidramayya ನ ಮೇಲೆ ದೊಡ್ಡ ಸಿಟ್ಟಾಗಿ ಕೆಂಡಾಮಂಡಲ ಪ್ರದರ್ಶನ ಮಾಡಿದ್ರು. ಅವರು ಆಕ್ರೋಶ ವ್ಯಕ್ತಪಡಿಸಿದರು.
ಎಲ್ಲ ಜಿಲ್ಲಾದಾಗ ನೀವೇ ಮಾಡೋದಾದ್ರೆ, ಟ್ರಾನ್ಸ್ಫರು ನೀವು ಮಾಡೋದಾದ್ರೆ ನಮ್ಮನ್ನು ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಯಾಕೆ ಮಾಡಿದಿರಿ ಅಂತೇಳಿ ಹಿಗ್ಗಾಮುಗ್ಗ ಟೀಕಾ ಮಾಡಿದರು. ಸತೀಶ್ jarkiholi ಅವ್ರನ್ನ ಸಮಾಧಾನ ಮಾಡಲಿಕ್ಕೆ ಅವತ್ತಿನ ಗೃಹ ಇಲಾಖೆಯ ಸಲಹೆಗಾರಾಗಿದ್ದಂಥ ನಿವೃತ್ತ IPS ಅಧಿಕಾರಿ ಕೆಂಪಯ್ಯನವರು ಬಂದಿದ್ದರು. ಎಲ್ಲಿ ಗೋಕಾಕದ ಹಿಲ್ ಗಾರ್ಡನ್ಗೆ ಬಂದಿದ್ರು ಅವರು. ಆದ್ರೆ ಅವ್ರಿಗೆ ಕ್ಯಾರೆ ಅನ್ನಲಿಲ್ಲ ಅವರು ಸತೀಶ್ jarkiholi ಅವರು. ಅಂದ್ರೆ ಅಷ್ಟೊಂದು ವಿರೋಧ ಇತ್ತು, ಅಷ್ಟೊಂದು ಆಕ್ರೋಶ ಇತ್ತು ಅವತ್ತು. ಯಾವಾಗ ಮತ್ತು sidramayya ನವರು ಅದಕ್ಕೆ ಅಖಾಡಕ್ಕೆ ಇಳಿದ ಕೂಡಲೇ ಸತೀಶ್ jarkiholi ಅವರ ಸಿಟ್ಟು ತನಗಾಗಿತ್ತು. ಅಂದ್ರೆ ಒಬ್ಬ SI ನನಗೆ ಹೇಳ್ದ, ಅಂದ್ರೆ ನನಗೆ ಹೇಳ್ದ ನಮ್ಮ ಜಿಲ್ಲಾದಾಗ ಬಂದು ಅಧಿಕಾರ ವಹಿಸ್ತಾನಂದ್ರೆ ನಾ ಹೆಂಗೆ ಸಹನ ಮಾಡ್ಕೊಲಿ ಅಂಥೇಳಿ ಅವತ್ತಿನ ದಿವಸ ಫುಲ್ ಆಕ್ರೋಶ ವ್ಯಕ್ತಪಡಿಸಿದ್ರು. ನಾ ರಾಜೀನಾಮೆ ಕೂಡ ಕೊಡ್ತೀನಿ ಅಂಥೇಳಿ ಹೆದರಿಸಿದ್ರು ಅವತ್ತು sidramayya ನವ್ರನ್ನು. ಅವತ್ತಿನ ಆ ಗಡಸು ವ್ಯಕ್ತಿತ್ವದ ಸತೀಶ್ jarkiholi ಅವರು ಇವತ್ತು ಸಚಿವರಾಗಿದ್ದಾರಾ ಅನ್ನೋ ಪ್ರಶ್ನೆ ಈಗ ಹೇಳುವಂಥದ್ದು ಸ್ನೇಹಿತರೆ. ಯಾಕಂದ್ರೆ ಸಂಪುಟದಾಗ ಪವರ್ಫುಲ್ ಖಾತೆ ಇರ್ತಕ್ಕಂಥ PWD ಖಾತೆಯ ಸಚಿವರು, ಹಾಗೆ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾರೆ, ಹಾಗೆ ಮುಖ್ಯಮಂತ್ರಿ ಆಗಿರ್ತಕ್ಕಂಥ sidramayya ಯವರ ಬಲಗೈ ಬಂಟರು ಕೂಡ ಹೌದು. ಇಂಥವ್ರ ಜಿಲ್ಲೆಯ ಅಧಿಕಾರಿಗಳ ಬಗ್ಗೆ ಅವರ ಅಸಹಾಯಕ, ಅದರ ಸಹಕಾರ ನೀಡ್ತಾ ಇಲ್ಲ ಅಂತೇಳಿ ಅಸಹಾಯಕತನ ವ್ಯಕ್ತಪಡಿಸೋದಂದ್ರೆ ಏನು ತೋರಿಸ್ತೈತಿ? ಅವತ್ತಿನ ಸಚಿವರು ಇವರೇನಾ ಅನ್ನೋ ಸಂಶಯ ಸ್ವಾಭಾವಿಕವಾಗಿ ಹೇಳೋದಲ್ವ ಸ್ನೇಹಿತರೆ? ಎಸ್, ಹಾಗಾದ್ರೆ ಇವಾಗ ಆಡಳಿತ ಯಂತ್ರವನ್ನು ಯಾರು ಆಳತ್ತಾರು ಅನ್ನೋ ಪ್ರಶ್ನೆಯೂ ನಮಗೆ ನಿಮಗೆ ಹೇಳುವಂಥದ್ದು. ಆವಾಗ ಮುಲಾಜೆ ಇಲ್ಲ. ಈ ಬೆಳಗಾವಿಯ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ hebbalkar ಅವರ ಮೂಲಕ DK Shivakumar ಅವರು ಆಳ್ತಾ ಇರುವಂಥದ್ದು ಸ್ನೇಹಿತರೆ. DK Shivakumar ಅವರ ಈ ಹಸ್ತಕ್ಷೇಪವನ್ನು, ಅಂದ್ರೆ ಇನ್ನೊಬ್ಬರ ಉಸ್ತುವಾರಿ ಜಿಲ್ಲೆ ಒಳಗೆ ಏನು ಹಸ್ತಕ್ಷೇಪ ಮಾಡೋದು, ಇದನ್ನ ಯಾಕೆ ಇವರು ಸತೀಶ್ jarkiholi ಅವರು ಯಾಕೆ ಸಹನ ಮಾಡ್ಕೊಳತ್ತಾರೋ, ಯಾಕೆ ಇದನ್ನ ವಿರುದ್ಧ ಎದ್ದಿಲ್ಲ? ಹಾಗೆ ನೋಡಿದ್ರೆ DK Shivakumar ಅವ್ರ ಜೊತೆ jarkiholi ಕುಟುಂಬದ ರಿಲೇಷನ್ ಹೆಂಗಿತ್ತಂದ್ರೆ ಹಾವು ಮುಂಗುಸಿ ಹಂಗೆ ಇರುವಂಥದ್ದು ಸ್ನೇಹಿತರೆ. ಯಾವತ್ತೂ ಅವರು ಒಳ್ಳೆಯದಾಗಿ ಒಳ್ಳೆ ಫ್ರೆಂಡ್ಸ್ ಥರ ಎಂದೂ ಕಂಡೇ ಇಲ್ಲ ಅವರು. ಒಬ್ಬರನ್ನೊಬ್ರು ಹಣ್ಯಾಕ ಒಂದೊಂದು ವಿಷಯಗಳನ್ನು ತಗೊಳ್ತಾನೆ ಬಂದಿದ್ದಾರೆ. ಹಿಂದೆ BJP ಸರ್ಕಾರದಾಗ ರಮೇಶ್ jarkiholi ಅವರು ಕೂಡ DK Shivakumar ಅವ್ರದ್ದು ಹರಿಹಾಯ್ದಿದ್ರು. ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರ ಐತಿ, ಆ ಹರಿಹಾಯುವ ಅಧಿಕಾರ ಸತೀಶ್ jarkiholi ಅವರಿಗೆ ಐತಿ. ರಾಜಕೀಯವಾಗಿ jarkiholi ಕುಟುಂಬ ಒಂದು ತಾಲೂಕಾ ಮಟ್ಟದಿಂದ ರಾಜ್ಯ ಮಟ್ಟದವರೆಗೆ ಬೆಳೆದೈತಿ. ಹೈಕಮಾಂಡ್ ಮಟ್ಟದಲ್ಲಿ jarkiholi ಅವರು ಇವರಪ್ಪ ಅಂತೇಳಿ ಗುರುತಿಸುವ ಮಟ್ಟಕ್ಕೆ ಎದ್ದೈತಿ. ಒಂದು ಹಂತದಾಗ ಒಂದು ಸರ್ಕಾರವನ್ನು ಕೆಡವಿ ಮತ್ತೊಂದು ಸರ್ಕಾರವನ್ನು ಅಧಿಕಾರಕ್ಕೆ ತಂದಂಥ ಕ್ರೆಡಿಟ್ ಕೂಡ ಇವ್ರ ಹೆಸರ ಮೇಲೆ ಐತಿ. ಇಂಥವ್ರ ಇಷ್ಟೆಲ್ಲ ರಾಜಕೀಯವಾಗಿ ಪ್ರಬುದ್ಧವಾಗಿ ತಮಗೆ ಯಾರ್ಯಾರು ಬೇಕು ಅವ್ರನ್ನ ಕೆಡುವುದು, ಯಾರ್ಯಾರ ಬೇಕು ಗೆಲ್ಲಿಸುವುದು, ಇದು ಅವರಿಗೆ ಕರತಲಾಮಲಕ್ಕಾಗೈತಿ ರಾಜಕಾರಣದಲ್ಲಿ. ಮೊನ್ನೆ ನೋಡಿದ್ರೆ ಚಿಕ್ಕೋಡಿಯಾಗೂ ಅವ್ರ ಮಗಳನ್ನ ಗೆಲ್ಲಿಸ್ಕೊಂಡಿದ್ರಲ್ಲ, ಹಂಗೆ ಗೆಲ್ಲಿಸ್ಕೊಂಡ್ರು. ಆಮೇಲೆ ಶಿಗ್ಗಾಂವ್ಯಾಗ ತಮ್ಮ ಪಕ್ಷದ ಕ್ಯಾಂಡಿಡೇಟ್ನ ಯಾವ ರೀತಿ ಗೆಲ್ಲಿಸ್ಕೊಂಡ್ರು ಅನ್ನೋದು ನಿಮ್ಮ ಕಣ್ಣು ಮುಂದೆ ಇರುವಂಥದ್ದು. ಅಂಥವ್ರ ತಾಲೂಕು ಮಟ್ಟದಿಂದ ರಾಜ್ಯ ಮಟ್ಟದವರೆಗೆ ಪವರ್ಫುಲ್ಲಾಗಿ ಬೆಳೆದಿರ್ತಕ್ಕಂಥ ಈ ಕುಟುಂಬ ಅದ್ಯಾಕೋ ಏನೋ ಜಿಲ್ಲಾ ಆಡಳಿತ ಯಂತ್ರವನ್ನು ಹಿಡಿದಿಟ್ಕೊಳ್ಳೋಕೆ ಯಾಕೋ ಹಿಂದೆ ಬಿದ್ದೈತಿ ಅಂತ ಅನಿಸುವಂಥದ್ದು ಸ್ನೇಹಿತರೆ. ಇದು ಒಂದು ಥರದಲ್ಲಿ jarkiholi ಕುಟುಂಬದ ಎಫಿಷಿಯನ್ಸಿಗೆ ಬಿದ್ದಂಥ ಪ್ರಬಲವಾದ ಹೊಡೆತ ಅಂತ ಹೇಳ್ಬೋದು ಸ್ನೇಹಿತರೆ. ಜಿಲ್ಲೆಯಲ್ಲಿ ಗೆದ್ದು ಬಂದಿರತಕ್ಕಂಥ ಕಾಂಗ್ರೆಸ್ ಪಕ್ಷದ ಶಾಸಕರಲ್ಲಿ ಒಬ್ಬರ ಬೆಂಬಲವನ್ನು ಹೊಂದಿರದೇ ಇರತಕ್ಕಂಥ, ಹಾಗೆ ಲಿಂಗಾಯತ ಸಮುದಾಯದ, ವಿಶೇಷವಾಗಿ ಪಂಚಮಸಾಲಿ ಸಮುದಾಯದ ಲೀಡರ್ಶಿಪ್ನಿಂದ ಹಿಂದೆ ಉಳಿದಿರತಕ್ಕಂಥ, ದೂರ ಉಳಿದಿರತಕ್ಕಂಥ ಲಕ್ಷ್ಮೀ hebbalkar ಮಾತ್ರ ಉಪಮುಖ್ಯಮಂತ್ರಿಯಾಗಿರ್ತಕ್ಕಂಥ DK Shivakumar ಅವರ ಬೆಂಬಲದಿಂದ ಬೆಳಗಾವಿ ಜಿಲ್ಲಾ ಆಡಳಿತದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿ ದರ್ಬಾರವನ್ನು ನಡೆಸ್ತಾ ಇರುವುದು ಗುಟ್ಟಾಗಿ ಉಳಿದಿಲ್ಲ ಸ್ನೇಹಿತರೆ. ಅವರು ಉಡುಪಿಯ ಜಿಲ್ಲಾ ಉಸ್ತುವಾರಿ ಹೆಸರಿಗೆ ಮಾತ್ರ ಇರುವಂಥದ್ದು, ಫುಲ್ ಅಧಿಕಾರ ಮಾತ್ರ ಬೆಳಗಾವಿ ಜಿಲ್ಲೆಯಲ್ಲಿ ನಡೆಸ್ತಾ ಇರುವುದು ಅಂತೂ ಸತ್ಯ ಅಂತ ಹೇಳ್ಬೋದು ಸ್ನೇಹಿತರೆ. ಅದೇಂಗೆ ಹೇಳ್ತೀರಾ ನೀವು? ಯಾಕಂದ್ರೆ ಲಕ್ಷ್ಮೀ hebbalkar ಅವರು ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, ಬೆಳಗಾವಿ ಜಿಲ್ಲೆಯಲ್ಲಿ ಸತೀಶ್ jarkiholi ಅವರು ಉಸ್ತುವಾರಿ ಸಚಿವರಿದ್ದಾರೆ. ಯಾರ್ಯಾರು ಉಸ್ತುವಾರಿ ಸಚಿವರಿದಾರೋ ತಮಗೆ ತಮ್ಮ ಮಾತನ್ನು ಕೇಳ್ತಕ್ಕ ಅಧಿಕಾರಿಗಳನ್ನು ತಂದಿರ್ತಾರೆ. ಯಾಕಂದರೆ ಅವರು ಅಭಿವೃದ್ಧಿ, ಜಿಲ್ಲೆ ಅಭಿವೃದ್ಧಿ ಮಾಡ್ಬೇಕಾದ್ರೆ ಅವ್ರು ಹೇಳಿದಂಥ ಕೇಳುವಂಥ ಅಧಿಕಾರಿಗಳು ಬೇಕಾಕತಿ. ಅಂಥವ್ರನ್ನ ಸ್ವಾಭಾವಿಕವಾಗಿ ತಂದೆ ಇರ್ತಾರೋ. ಮತ್ತು ಇಲ್ಲಂಗೆ ಲಕ್ಷ್ಮೀ hebbalkar ಅವ್ರದ್ದು ನಡಿತೈತ್ರಿ ಅಂಥೇಳಿ ನೀವು ಪ್ರಶ್ನೆ ಮಾಡ್ಬೋದು. ಆದರೆ ವಸ್ತುಸ್ಥಿತಿ ಅದಿಲ್ಲ ಸ್ನೇಹಿತರೆ. ಯಾಕಂದರೆ ಬೆಳಗಾವಿ ಜಿಲ್ಲೆಯ ಪ್ರಮುಖ ಹುದ್ದೆಗಳಲ್ಲಿ ಇರ್ತಕ್ಕಂಥ ಅಧಿಕಾರಿಗಳನ್ನ ಬಹುಮಟ್ಟಿಗೆ 90% ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡಿಕೊಂಡು ಬಂದಂಥವರು hebbalkar ಅವರು ಅಂತ ಹೇಳಿದ್ರೆ ನೀವು ನಂಬಲಿಕ್ಕಿಲ್ಲ ಸ್ನೇಹಿತರೆ. ಈಗ ಜಿಲ್ಲಾಧಿಕಾರಿಯಾಗಿರ್ತಕ್ಕಂಥ ಮೊಹಮ್ಮದ್ ರೋಷನ್ ಅವರನ್ನು ತಂದವರು ಲಕ್ಷ್ಮೀ hebbalkar ಮತ್ತು ಬೆಳಗಾವಿ ಉತ್ತರ ವಿಧಾನಸಭಾ ಕ್ಷೇತ್ರದ MLA Raju Seth ಅವರು, ಹಾಗೆ ಜಿಲ್ಲಾ SP ಆಗಿರ್ತಕ್ಕಂಥ ಡಾಕ್ಟರ್ ಭೀಮಾಶಂಕರ್ ಗುಳೇದವರನ್ನು CM plus Lakshmi Hebbalkar ಅವರು ಕೂಡ ತೆಗೆದುಕೊಂಡು ಬಂದಿದ್ದಾರೆ. ಬೆಳಗಾವಿ ನಗರ ಪೊಲೀಸ್ ಕಮಿಷನರ್ ಆಗಿರ್ತಕ್ಕಂಥ ಯಡಾ ಮಾರ್ಟಿನ್ ಅವರನ್ನು, ಹಾಗೆ ರೋಹನ್ ಜಗದೀಶ್ DCP ಆಗಿರ್ತಕ್ಕಂಥ ರೋಹನ್ ಜಗದೀಶ್ ಅವರನ್ನು ತಂದಂಥವರು ಕೂಡ ಇದೇ ಟೀಮ್. ಯಾರು? ಲಕ್ಷ್ಮೀ hebbalkar ಅವರ ಟೀಮ್. ಮೊನ್ನೆ ಮೊನ್ನೆ ಬೆಳಗಾವಿ ಜಿಲ್ಲೆಯ ನಗರಾಭಿವೃದ್ಧಿ ಪ್ರಾಧಿಕಾರ ಅಂದರೆ ಬುಡಾದ ಕಮಿಷನರ್ ಆಗಿರ್ತಕ್ಕಂಥ ಶಕೀಲ್ ಅಹ್ಮದ್ ಅವರನ್ನ ಎಬ್ಬಿಸಿ ಅಲ್ಲಿಗೆ ಈಶ್ವರ್ ಉಳ್ಳಾಗಡ್ಡಿ ಅಂಥೇಳಿ ಹುಬ್ಬಳ್ಳಿ ಧಾರವಾಡದ ಕಮಿಷನರ್ ಆಗಿರ್ತಕ್ಕಂಥ, ಅಂದ್ರೆ ಮಹಾನಗರ ಪಾಲಿಕೆ ಕಮಿಷನರ್ ಆಗಿರ್ತಕ್ಕಂಥ ಈಶ್ವರ್ ಉಳ್ಳಾಗಡ್ಡಿ ಅವರನ್ನು ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಬಂದಿದ್ದರು. ಈ ವಿಷಯ ಯಾವಾಗ ಸತೀಶ್ jarkiholi ಗೊತ್ತಾಯ್ತು, ಅವ್ರು ತಕ್ಷಣ ಈಶ್ವರ್ ಉಳ್ಳಾಗಡ್ಡಿ ಅವ್ರಿಗೆ ಫೋನ್ ಮಾಡಿ, ನೀವು ನೋಡ್ರಿ ನಾವು ಹೇಳೋವರೆಗೆ ಚಾರ್ಜ್ ತೊಗೋಬೇಡ್ರಿ ಅಂಥೇಳಿ ಅವರಿಗೆ ವಾರ್ನಿಂಗ್ ಮಾಡಿದರು. ಅಷ್ಟರೊಳಗೆ ಶಕೀಲ್ ಅಹ್ಮದ್ ಅವರು KITಗೆ ಹೋಗಿ ತಮ್ಮ ವರ್ಗಾವಣೆಗೆ ಸ್ಟೇ ಆರ್ಡರ್ ತೊಗೊಂಬಂದಿದ್ರು. ಮತ್ತು ಈಗ ಹಳೇದ ಕಂಟಿನ್ಯೂ ಆಗಿ ಜಿಲ್ಲಾ ADC ಅಂದ್ರೆ ಹೆಚ್ಚುವರಿ ಜಿಲ್ಲಾಧಿಕಾರಿ ಆಗಿರ್ತಕ್ಕಂಥ ವಿಜಯಕುಮಾರ್ ಹೊನಕೆರೆ ಅವ್ರನ್ನ ತಂದವರು ಯಾರು? ಅದನ್ನು ರಾಮದುರ್ಗ ಶಾಸಕರಾದಂಥ ಅಶೋಕ್ ಪಟ್ಟಣ್ ಅವರು ಇಲ್ಲಿ ತಂದಿರತಕ್ಕಂಥವ್ರು. ಬೆಳಗಾವಿ ಮಹಾನಗರ ಪಾಲಿಕೆಯ ಕಮಿಷನರ್ ಆಗಿರ್ತಕ್ಕಂಥ ಅಶೋಕ್ ದುಡ್ಗುಂಟಿ ಅವರು ಶಾಪುರದಲ್ಲಿ ನಡೀತಲ್ಲ ರೋಡ್ ಬಗ್ಗೆ ದೊಡ್ಡ ಗಲಾಟೆಗಳಾಯಿತು, ಕೋರ್ಟ್ಗೆ ಹೋತು, ಕೋರ್ಟ್ನ್ಯಾಗ ರೊಕ್ಕ ತುಂಬಂತು, ಮಹಾನಗರ ಪಾಲಿಕೆ ತುಂಬ್ತು ಅಂದರು. ಸತೀಶ್ jarkiholi ಅವಾಗ ಯಾರ್ಯಾರು ಕೆಲಸ ಮಾಡ್ಯಾರ ಅವ್ರು ಸ್ವಂತ ರೊಕ್ಕ ಇದು ಪಾಲಿಕೆ ಹಣ ತುಂಬಂಗಿಲ್ಲ, ಅಧಿಕಾರಿಗಳು ಭಾಗಿಯಾಗ್ಯಾರ, ಅಧಿಕಾರಿಗಳು ತುಂಬಬೇಕು ಅಂತ ಹೇಳಿದರು. ಅದು ಒಂದು ಫೈನ್ ಡೇ ಏನು ಮಾಡಿಬಿಟ್ರು ಅಶೋಕ್ ದುಡಗುಂಟಿ ಅವರು ಮಹಾನಗರ ಪಾಲಿಕೆ ತೆಗೆದುಕೊಂಡಂಥ ಜಾಗವನ್ನು ಬಿಟ್ಟು ಕೊಡ್ತಾನೆ ಅಂತ ಹೇಳಿದರು. ಆ ವಿಷಯದಾಗ ಸತೀಶ್ jarkiholi ಅವರಿಗೆ ಇಮೇಜ್ ಡ್ಯಾಮೇಜ್ ಆಯಿತು. ನಮ್ಮ ಇಮೇಜ್ ಡ್ಯಾಮೇಜ್ ಮಾಡೋಕೆ ಇವರ ಕಾರಣ ಅಂತೇಳಿ ಅಶೋಕ್ ದುಡಗುಂಟಿ ಸಾಹೇಬ್ರನ್ನ, ಅಂದ್ರೆ ಕಮಿಷನರ್ ಅವ್ರನ್ನ ತಕ್ಷಣ ಅವ್ರು ಎತ್ತಂಗಡಿ ಮಾಡಿಸ್ಬಿಟ್ರು. ಆವಾಗ ಖಾಲಿಯಾದ ಜಾಗಕ್ಕೆ ತಕ್ಷಣ ಸತೀಶ್ jarkiholi ಬೇರೆ ಯಾರನ್ನೂ ತಂದಿರಲಿಲ್ಲ. ಅವಾಗ ತಕ್ಷಣ ಲಕ್ಷ್ಮೀ hebbalkar ಅವರು ಪೌರಾಡಳಿತ ಸಚಿವರಾಗಿರ್ತಕ್ಕಂಥ ಭೈರತಿ ಸುರೇಶ್ ಅವರನ್ನು ಹಿಡ್ಕೊಂಡ ಮೈಸೂರು ಬುಡಾದಲ್ಲಿರ್ತಕ್ಕಂಥ ಬಿ ಶುಭಾ ಅವರನ್ನ ಬೆಳಗಾವಿ ಮಹಾನಗರ ಪಾಲಿಕೆಯ ಕಮಿಷನರನ್ನಾಗಿ ಟ್ರಾನ್ಸ್ಫರ್ ಆಗಿ ಮಾಡ್ಕೊಂಡು ಬಂದರು. ಇನ್ನು ಇದೇ ಪಾಲಿಕೆ ಒಳಗೆ ಲೋಕೋಪಯೋಗಿ ಸೆಕ್ಷನ್ದಾಗ SC ಆಗಿರ್ತಕ್ಕಂಥ ಲಕ್ಷ್ಮೀ ನಿಪ್ಪಾಣಿಕರ್ ಅವರನ್ನ ಭಾಳ ವರ್ಷ ಇಲ್ಲೇ ಟೆಂಟ್ ಕೂತಾರ, ಇಲ್ಲೇ ಕೂತ್ಬಿಟ್ಟಿದ್ದಾರೆ, ಇವ್ರನ್ನ ತೆಗಿಬೇಕು ಅಂತೇಳಿ ಆಕ್ರೋಶಗೊಂಡಂಥ ಆ ಸಚಿವರು ಲಕ್ಷ್ಮೀ ನಿಪ್ಪಾಣಿಕರ್ ಅವ್ರನ್ನ ಟ್ರಾನ್ಸ್ಫರ್ ಮಾಡಿ ಹೋದ್ರು. 6 ತಿಂಗಳ ಕಾಲ ಪೋಸ್ಟಿಂಗ್ ಲೆಸ್ ಆಗಿ ಕೂಡಿಸಿದ್ರು. ಬುದ್ಧಿವಂತರಾದಂಥ ಲಕ್ಷ್ಮೀ ನಿಪ್ಪಾಣಿಕರ್ ಅವರು ಏನೂ ಮಾಡಲಿಲ್ಲ. ಸಚಿವೆ ಲಕ್ಷ್ಮೀ hebbalkar ಅವ್ರನ್ನ ಹಿಡ್ಕೊಂಡ ಮತ್ತೆ ಮೊದಲಿನ ಹುದ್ದೆಗೆನ ವರ್ಗಾವಣೆ ಮಾಡಿಸ್ಕೊಂಡು ಬಂದರು. ಇದೇನು ತೋರಿಸ್ತಿದೆ ಸ್ನೇಹಿತರೆ, ಈಗ ಅಧಿಕಾರ ವಹಿಸಿಕೊಂಡಿರ್ತಕ್ಕಂಥ DHO Gadad ಕೂಡ ಮೇಲಿನವರ ಕ್ಯಾಂಡಿಡೇಟೆ. ಒಟ್ಟಿನ ಮೇಲೆ ಹೇಳಬೇಕಂದ್ರೆ 2024ರ ಅವಧಿಯಲ್ಲಿ ಬೆಳಗಾವಿಗೆ ಬಂದಿರತಕ್ಕಂಥ 90% ಅಧಿಕಾರಿಗಳೆಲ್ಲ hebbalkar ಅವರ ಕಡೆಯಿಂದಲೇ ಬಂದಿದ್ದಾರೆ. ಹೀಗಿರುವಾಗ ಈ ಎಲ್ಲ ಅಧಿಕಾರಿಗಳು ಯಾರಿಗೆ ನಿಷ್ಠವಾಗಿರ್ತಾರೆ ಅನ್ನೋದನ್ನು ನಿಮಗೆ ಬಿಡ್ತೀನಿ ಸ್ನೇಹಿತರೆ. ಇನ್ನು ಕಳೆದ ಡಿಸೆಂಬರ್ ತಿಂಗಳಲ್ಲಿ ನಡೆದಂಥ ಗಾಂಧಿ ಭಾರತದ ಕಾರ್ಯಕ್ರಮದ ಬಗ್ಗೆ ಹೇಳಬೇಕಾದ್ರೆ ಅದರ ಯಶಸ್ವಿಯಾಗಿ ಮಾಡ್ತಕ್ಕಂಥ ತಯಾರಿಯನ್ನು DCM DK Shivakumar ಅವರು ಲಕ್ಷ್ಮೀ hebbalkar ಅವರನ್ನು ಮಾತ್ರ ಜೊತೆಯಲ್ಲಿರಿಸಿಕೊಂಡು ಮಾಡಿದ್ರೆ ವಿನ ಸತೀಶ್ jarkiholi ಅವ್ರನ್ನ ಸಮೀಪ ಕೂಡ ಕರೆದುಕೊಳ್ಳಲಿಲ್ಲ ಅಂತ ಅನ್ನುವಂಥದ್ದು ಸ್ನೇಹಿತರೆ. ಆವಾಗ ಮಿಂಚಿದ್ದು ಕೇವಲ DCM DK Shivakumar ಮತ್ತು ಲಕ್ಷ್ಮೀ hebbalkar ಅವರು ಮಾತ್ರ. ಈವನ್ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಅವರಿಗೂ ಮಾಹಿತಿ ಕೊಡದೆ ಎಲ್ಲ ಉಪಮುಖ್ಯಮಂತ್ರಿಗಳು ಹೇಳಿದಂತೆ ಪೊಲೀಸ್ ಅಧಿಕಾರಿಗಳು ಕೇಳಿದ್ದು ಕೂಡ ಅವರಲ್ಲೂ ಕೂಡ ಮುಜುಗರ ತಂದಿತ್ತು. ಬಟ್ ಅವ್ರಿಗೆ ಏನೂ ಮಾಡಲಿಕ್ಕೆ ಆಗಲಿಲ್ಲ. ಬರೀ ಮಾತಾಡಿದ್ದೆ ಬಸ್ಟು, ಪ್ರೆಸ್ದವ್ರ ಜೋಡಿ ಹೇಳಿಕೆ ನೀಡಿದ್ದಷ್ಟೇ ಬಂತು ಸ್ನೇಹಿತರೆ. ಅಧಿವೇಶನ ಸಮಯದಾಗಂತೂ ಜಿಲ್ಲೆಯ ಇಡೀ ಆಡಳಿತವನ್ನು ತಮ್ಮ ಕೈಗೆ ತೆಗೆದುಕೊಂಡಿದ್ದಂಥ DK Shivakumar ಅವರು ಒಂದು ಥರದಲ್ಲಿ ಸತೀಶ್ jarkiholi ಅವರಿಗೆ ಸವಾಲೇ ಹಾಕಿದಂತಿತ್ತು. ಈ ಎಲ್ಲದರಿಂದ ರೋಷ ಹೋದಂಥ ಸಚಿವರು ಏನು ಹೇಳಿದ್ರಂದ್ರೆ, ಎಲ್ಲ ಬೆಳವಣಿಗೆಯಿಂದ CT Ravi ಪ್ರಕರಣ ಆಯ್ತು, ಅಧಿವೇಶನ ಆಯ್ತು, ಆಮೇಲೆ ಗಾಂಧಿ ಭಾರತ್ ಆಯ್ತು, ವಿಶೇಷವಾಗಿ CT Ravi ಪ್ರಕರಣದಲ್ಲಿ ತಮ್ಮ ಮಾತು ಕೇಳದ ತಮ್ಮನ್ನು ಕ್ಯಾರೆ ಎಣದಂಥ ಜಿಲ್ಲೆಯ DC Mohammed Roshan ಹಾಗೂ SP doctor Bhimashankar Guled, city commissioner Yada Martin, DCP Rohan Jagadish ಅವರನ್ನ ತಕ್ಷಣವೇ ಸಸ್ಪೆಂಡ್ ಮಾಡ್ಬೇಕಂತೇಳಿ ಸತೀಶ್ jarkiholi ಅವರು ಮುಖ್ಯಮಂತ್ರಿಯವರಲ್ಲಿ ಪಟ್ಟು ಹಿಡಿದು ಕೂತರು. ಆದರೂ ಕೆಲಸ ಆಗಲಿಲ್ಲ. ಅಟ್ಲೀಸ್ಟ್ ಅವರು ಟ್ರಾನ್ಸ್ಫರ್ ಕೂಡ ಆಗಲಿಲ್ಲ.
ಅಂದ್ರೆ ಉಸ್ತುವಾರಿ ಸಚಿವರ ತಾಕತ್ತು ಎಲ್ಲಿ ಹೋಯಿತು ಅನ್ನೋ ಪ್ರಶ್ನೆ ಸಹಜವಾಗಿ ಹೇಳುವಂಥದ್ದು ಸ್ನೇಹಿತರೆ. DK ಬೆಂಬಲ ಇರುವವರಿಗೂ ಈ ಅಧಿಕಾರಿಗಳನ್ನ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಂದಂಗಾಯಿತು ಸ್ನೇಹಿತರೆ. ಇದು ಹೋಗಲಿ, ಮೊನ್ನೆ ನಡೆದಂಥ ಜೈ ಬಾಪು ಜೈ ಅಂಬೇಡ್ಕರ್ ಕಾರ್ಯಕ್ರಮದಲ್ಲಿ ಕೂಡ ಅದು ರಿಪೀಟ್ ಆಯಿತು. ಇಡೀ ಕಾರ್ಯಕ್ರಮವನ್ನೆಲ್ಲ DK Shivakumar ಒಬ್ಬರೇ ಆವರಿಸಿಕೊಂಡಿದ್ದರು. ಬೆಳಗಾವಿಯಲ್ಲಿ 4 ದಿನಗಳ ಕಾಲ ಟೆಂಟ್ ಹೂಡಿ ಅವರ ಮಾನಿಟರ್ ಮಾಡಿ ಅವರ ಮಿಂಚಿದರು. ಜಿಲ್ಲೆ ಉಸ್ತುವಾರಿ ಸಚಿವರಾಗಿದ್ದರೂ ಕೂಡ ಹೈಕಮಾಂಡ್ ಮಟ್ಟದಲ್ಲಿ ಯಾವುದೇ ಕ್ರೆಡಿಟು ಸತೀಶ್ jarkiholi ಅವರಿಗೆ ಅವರ ಪಾಲಿಗೆ ಬರಲೇ ಇಲ್ಲ ಅಂತ ಹೇಳುವಂಥದ್ದು ಸ್ನೇಹಿತರೆ. ಇದರ ಕತೆ ಹೀಗಾದರೆ, ಧಾರವಾಡದ ಬೇಲೂರಿನಲ್ಲಿರುವ ಇಂಡಸ್ಟ್ರಿಯಲ್ ಸೆಕ್ಟರ್ಗೆ ನೀರನ್ನು ಪೂರೈಸುವಂಥ ಯೋಜನೆ, ಹಿಡಕಲ್ ಡ್ಯಾಮದಿಂದ ನೀರನ್ನು ಒಯ್ಯುವಂಥ ಈ ಯೋಜನೆಗೆ 300 ಕೋಟಿ ಅಂದಾಜು ವೆಚ್ಚ ಇರತಕ್ಕಂಥದ್ದು. ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ ಸತೀಶ್ jarkiholi ಅವರು ಇದ್ದರೂ ಕೂಡ ಅದು ಅವರದೇ ಆದಂಥ ಕ್ಷೇತ್ರವೇ ಆಗಿರ್ತಕ್ಕಂಥ ಯಮಕನಮರಡಿ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಯೋಜನೆ ಆರಂಭ ಆಗಿರುವುದರಿಂದ ಇವರ ನೆದರಿಗೆ ತರದನ ಅಧಿಕಾರಿಗಳು ಅದನ್ನು ಪಾಸ್ ಮಾಡಿ ಕಾಮಗಾರಿಯನ್ನು ಕೂಡ ಚಾಲೂ ಮಾಡಿರುವಂಥದ್ದು ಸ್ನೇಹಿತರೆ. ಇದು ಏನೇನು ತೋರಿಸ್ತದ ಅನ್ನೋ ಪ್ರಶ್ನೆ ಹೇಳುವಂಥದ್ದು ಸ್ನೇಹಿತರೆ. ಜಿಲ್ಲೆಯಲ್ಲಿ ನಡೆದಿರುವ ಈ ಎಲ್ಲ ಬೆಳವಣಿಗೆಗಳನ್ನು ನೋಡೋದಾದರೆ ಬೆಳಗಾವಿ ಜಿಲ್ಲೆಯ ಆಡಳಿತ ಯಂತ್ರ ಸಚಿವರಾಗಿರುವ ಸತೀಶ್ jarkiholi ಅವರಿಗಿಂತಲೂ ಉಪಮುಖ್ಯಮಂತ್ರಿಯಾಗಿರ್ತಕ್ಕಂಥ DK Shivakumar ಮತ್ತು ಸಚಿವೆ ಲಕ್ಷ್ಮೀ hebbalkar ಅವರಿಗೇ ಹೆಚ್ಚು ನಿಷ್ಠವಾಗಿರುವಂತೆ ಕಾಣ್ತಾ ಇರುವಂಥದ್ದು. ಈ ಕಾರಣದಿಂದಲೇ ಮೊದಲ ರಾಜಧಾನಿ ಬೆಂಗಳೂರು ಮತ್ತು ಎರಡನೇ ರಾಜಧಾನಿ ಬೆಳಗಾವಿ ಎಂದು ಕರೆಸಿಕೊಳ್ಳುವ ಬೆಳಗಾವಿ ಜಿಲ್ಲೆಯಲ್ಲೂ ಕೂಡ ಅಪರಿಮಿತ ದರ್ಬಾರವನ್ನು DK Shivakumar ಅವರು ನಡೆಸ್ತಾ ಇರುವಂಥದ್ದು ಸ್ನೇಹಿತರೆ. ಬಹುಶಃ ಇದೇ ಕಾರಣದಿಂದಲೇ ಸಚಿವ ಸತೀಶ್ jarkiholi ಅವರು ಮೇಲಿನ ಮೇಲೆ ಮೀಡಿಯಾದವರ ಮುಂದೆ ತಮ್ಮ ಅಸಹಾಯಕತೆಯನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಇದು ಒಂದು ಕಡೆಗಾದರೆ, ಮುಂದೊಂದು ದಿನ ತಾವು ಕೂಡ ಮುಖ್ಯಮಂತ್ರಿ ಅಂತ ದೊಡ್ಡ ಹುದ್ದೆಯ ಆಕಾಂಕ್ಷಿತ ಅಭ್ಯರ್ಥಿ ಅಂತ ಮೇಲಿನ ಮೇಲೆ ಹೇಳಿಕೊಳ್ಳುವ ಸತೀಶ್ jarkiholi ಅವರು ಇಷ್ಟೊಂದು ಅಸಹಾಯಕರಾದರೆ ಹೇಗೆ? ಅದರಲ್ಲೂ ಮುಖ್ಯಮಂತ್ರಿ ಆಗಲತ್ತೆ ಭಾಳ ಜನ ಅವರ ಅಭಿಮಾನಿಗಳು ಕಾಯ್ತಾ ಇರುವಂಥ ಸಂದರ್ಭದಲ್ಲಿ ಜಿಲ್ಲೆಯ ಆಡಳಿತವನ್ನೇ ತಮ್ಮ ಕಂಟ್ರೋಲಿಗೆ ತೆಗೆದುಕೊಳ್ಳಲಾರದಂಥವರು ರಾಜ್ಯದ ಆಡಳಿತ ಯಂತ್ರವನ್ನು ತಮ್ಮ ಕೈಗೆ ತೆಗೆದುಕೊಂಡು ಹೇಗೆ ಆಡಳಿತ ನಡೆಸ್ತಾರೆ ಅನ್ನುವಂಥ ಜನಸಾಮಾನ್ಯರ ಸಂಶಯದ ಪ್ರಶ್ನೆಗೆ ಸಮಂಜಸವಾದ ಉತ್ತರವನ್ನು ಕೊಡಬೇಕಾದಂಥವರು ಸತೀಶ್ jarkiholi ಅವರೇ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದ್ರೆ ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಾ ಇರ್ತಕ್ಕಂಥ ಒಳ್ಳೊಳ್ಳೆ ವಿಡಿಯೋಗಳನ್ನ ತಾವು ಕೂಡ ನೋಡುವಂತಾಗಲಿ. ಧನ್ಯವಾದ.